ಅಲ್ಲಿ ಹೋದ್ರೆ ಅರವತ್ತು ರೂಪಾಯಿ, ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ ಸುಮ್ಮನೆ ಕೊಟ್ಟು ಬಂದ್ಬಿಡ್ತೀವಿ. ಇವಾಗ ನೋಡಿ ಇಷ್ಟೊಂದು ತಗೊಂಡಿದ್ದೇನೆ, ಐದ್ನೂರು ರೂಪಾಯಿ ಕೂಡ ಆಗಿಲ್ಲ. ಇಲ್ಲಿದ್ ಯಾವಾಗ ಒಂದು ವಾರ ಹದಿನೈದು ದಿನ ಎಲ್ಲ ಮುಂದಿಟ್ಟು ಇಟ್ಟಿರ್ತಾರೆ. ಎಲ್ಲೆಲ್ಲೋ ಮಾಲಲ್ಲಿ ಹೋಗಿ ಹತ್ತು ಸಾವಿರ ಮಾಡ್ತೀವಿ, ಎಂಟೆಂಟು ಸಾವಿರ ಆಗುತ್ತೆ.
ಈಗ ನಾವು ತಗೊಳ್ಳೋ ಹೊತ್ತಿಗೆ ಅದೊಂದು ಜಾಸ್ತಿ ಒಂದ್ ಇಪ್ಪತ್ತೈದು, ಮೂವತ್ತು, ನಲ್ವತ್ತು ಹಾಗೆ ಇರುತ್ತೆ. ಮಧ್ಯೆ ಎಲ್ಲಿ ಹೋಯ್ತು? ಎಲ್ಲರೂ ಇಲ್ಲೇ ಬಂದು ಒಂದ್ ಸಂತೆ ಅಂತ ಮಾಡ್ಬೇಕು. ಹಿಂದೆಲ್ಲ ಸಂತೆಲೇ ತಾನೇ ತಗೊಳ್ತಾ ಇದ್ವಿ ಅಲ್ವೇ? ನಾವ್ ಇದೆಲ್ಲ ಬಿಟ್ಬಿಟ್ಟು ಬಣ್ಣಗಳಿಗೆ ಅಟ್ರಾಕ್ಟ್ ಆಗ್ತಾ ಇದ್ವಿ.
ಬಟ್ ಇದ್ರ ಅವಶ್ಯಕತೆ ತುಂಬಾನೇ ಇತ್ತು. Say goodbye to middle man, say goodbye to middle man.
Sir ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸಿ ಕೆ ರಾವ್, ಈ ಪಟ್ಟಣಗೆರೆ ನಿವಾಸಿ, ಆರ್ ಆರ್ ನಗರ.
ಆರ್ ಆರ್ ನಗರ. ಸಂತೆ ಇದೆ ಅಂತ ಹೆಂಗ್ ಗೊತ್ತಾಯ್ತು?
ನಮಗೆ ಸುಮಾರು ವಾಟ್ಸಪ್ ಅಲ್ಲಿ ಸುಮಾರು ಜನ ಕೊಟ್ಟು ಕಳಿಸಿದ್ರು. ಆ ನಾವು ಹಂಗೆ ನೋಡಿ ಓದಿ ಮತ್ತೆ ಒಂದು ಹತ್ತು ಹನ್ನೆರಡು ಗ್ರೂಪಿಗೆ ಫಾರ್ವರ್ಡ್ ಮಾಡಿದ್ದು, ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಹೇಳಿ. ಇನ್ನು ನಾಳೆ ತುಂಬಾ ಜನಸಂಖ್ಯೆ ಬರುತ್ತೆ.
ಹೌದಾ?
ಹೌದು.
ಈಗ ರೈತರು ನಿಮ್ಗೆ ನೇರವಾಗಿ ಕನೆಕ್ಟ್ ಆಗ್ತಿದ್ರಲ್ಲ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಇದು ಫಸ್ಟ್ ಟೈಮ್ ಅನ್ಕೋತೀನಿ ನಾನು. ಮತ್ತೆ ಕೋವಿಡ್ ಗಿಂತ ಮುಂಚೆ ಒಂದ್ಸಲ ನೋಡಿದ್ದು, ಅದಾದ್ಮೇಲೆ ಈ ತರ ಇರೋದು ನಾನು ನೋಡೇ ಇಲ್ಲ. ತುಂಬಾ ಚೆನ್ನಾಗಿದೆ. ಮತ್ತೆ ರೇಟ್ ಮೇಡಮ್ ಎಲ್ಲ ಸಿಕ್ಸ್ಟಿ ಪರ್ಸೆಂಟ್ ಕಡಿಮೆ ಇದೆ. ಹಾ, ಅಲ್ಲಿ ಹೋದ್ರೆ ಅರವತ್ತು ರೂಪಾಯಿ, ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ ಸುಮ್ಮನೆ ಕೊಟ್ಟು ಬಂದ್ಬಿಡ್ತೀವಿ.
ಒಂದ್ ಇಷ್ಟೇ ಎಷ್ಟು ತರಕಾರಿ ತಗೊಂಡಿರ್ತೀವಿ ಸರ್, ಇನ್ನೂರು ರೂಪಾಯಿ ಬಿಲ್ ಆಗಿರುತ್ತೆ.
ಹೌದು, ಬೀಟ್ರೂಟ್, ಶುಂಠಿ ಎಲ್ಲ ಇದೆ. ನಮ್ಮ ಒಣ ಶುಂಠಿ ನಾನು ನೋಡಿದ್ದೇ ಇಲ್ಲ ನಮ್ಮೂರಲ್ಲಿ. ನಾನು ರೈತರ ಮಗನೇ, ಯಾವಾಗೋ ನೋಡಿದ್ದು. ಇವಾಗ ಫಸ್ಟ್ ಟೈಮ್ ನಾನು ಒಣ ಶುಂಠಿ ನೋಡೋದು. ಒಣ ಶುಂಠಿ ಇಲ್ಲಿ ಯಾರು ನಮ್ಗೆ ಕೊಡೋದೇ ಇಲ್ಲ. ಒಣ ಶುಂಠಿ ಕೊಟ್ಟಿದ್ದಾರೆ ಇಲ್ಲಿ. ಮತ್ತೆ ಗೆಣಸು ಎಷ್ಟು ಫ್ರೆಶ್ ಇದೆ ನೋಡಿ, ಇನ್ನು ಮಣ್ಣು ವಾಸನೆ ಬರ್ತಾ ಇದೆ, ಮಣ್ಣಿಂದ ವಾಸನೆ ಎಷ್ಟು ಚೆನ್ನಾಗಿದೆ. ಮತ್ತೆ ಕಡಿಮೆ ರೇಟು, ಇಷ್ಟೊಂದು ಯಾರು ಕೊಡ್ತಾರೆ? ಕ್ಯಾಬೇಜ್ ನೋಡಿ, ನಾವು ಎಂಬತ್ತು ರೂಪಾಯಿ ಕೊಡ್ತೀವಿ, ಇಲ್ಲಿ ಇಪ್ಪತ್ತು ರೂಪಾಯಿ ಅಷ್ಟೇ. ಇಷ್ಟು ಕ್ಯಾಬೇಜ್ಗೆ ನಮಗ್ ಬೇಕಾದ್ರೆ ಮೂರ್ ಅಥವಾ ನಾಲ್ಕು ದಿನ ಆಗುತ್ತೆ. ನಾಲ್ಕೈದು ಜನ ಇದ್ದೀವಿ ನಾವು.
ಹೊರಗಡೆ ಎಷ್ಟು ಕೊಡ್ತೀರಾ?
ಎಂಬತ್ತು ರೂಪಾಯಿ ಕೊಡ್ತೀವಿ, ಇಲ್ಲಿ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ.
Only twenty rupees. Two KG ಇದೆ ಇದು. ಹಾ, ಹತ್ತು ರೂಪಾಯಿ ಕೆಜಿ. ನಾನು ಎಂದು ಕೇಳೇ ಇದ್ದಿಲ್ಲ. ನೋಡಿ ಮ್ಯಾಂಗೋ ನೋಡಿ, ಮತ್ತೆ ಸೋರೆಕಾಯಿ ನೋಡಿ, ಅದು ಬರೀ ಇಪ್ಪತ್ತು. ಯಾಕಂದ್ರೆ ಇವರು ನಮ್ಮ ಸ್ನೇಹಿತರು, ಆ ಮತ್ತೆ ನಮ್ಮ ಆರ್ ನಗರಿಗೆ ಇಷ್ಟೊಂದು ಗಿಡ ಮರಗಳು ಇದ್ದುದು ಇವರ ಪುಣ್ಯನೇ. ತುರುವಳ್ಳಿ ಫಾರೆಸ್ಟ್ ಎಲ್ಲ ಕಡೆ ಕಸ ಗುಡಿಸ್ತಾರೆ, ಎಲ್ಲ ಮಾಡ್ತಾರೆ ಇವರು. ಎಲ್ಲ ರೋಡ್ ಎಲ್ಲರೂ ನಾವು ಆರಾಮ್ ಎಂಟು ಎಂಟು ಗಂಟೆವರೆಗೆ ಮಲಗ್ತೀವಿ, ಟಿವಿ ನೋಡ್ತೀವಿ. ಇವರು ಬೆಳಿಗ್ಗೆ ಐದುವರೆ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. ಹಾ, ತಮ್ಮ ಮನೆ ಮುಂದೆ ಒಂದು ಹಾಫ್ ಫರ್ಲಾಂಗ್ ಮಾಡಿ ಕ್ಲೀನ್ ಮಾಡಿ ಬೇರೆ ಬೇರೆ ಕಡೆ ಸುಮಾರು ಎರಡೂವರೆ ಸಾವಿರ ನಾಲ್ಕು ಸಾವಿರ ಗಿಡಗಳು ನೆಟ್ಟಿದ್ದು ಸರ್. ಹಾ, ಸುಮಾರು ಗಿಡಗಳು ನೆಟ್ಟಿದ್ದಾರೆ. ಸೊ ಇವರು ನಮ್ಮ ರೈತರ ಆರ್ ನಗರದ್ದು. ಈ ತರ ಮಾಡೋದ್ರಿಂದ ಅದಕ್ಕೆ ಅವಾಗಿಂದ ಇಲ್ಲಿದ್ದಾರೆ ಅವರು.
ಓಕೆ.
ಸೊ ಈ ತರ ಕಂಟಿನ್ಯೂ ಮಾಡ್ಬೇಕಂತೇಳಿ ಆ, ನಮ್ ರಿಕ್ವೆಸ್ಟ್, ಎಲ್ಲ ರಿಕ್ವೆಸ್ಟ್.
ಹಾ. ಓಕೆ ಓಕೆ ನೋಡಿ
ಹ್ಮ್ ಇವಾಗ ನೋಡಿ ಇಷ್ಟೊಂದು ತಗೊಂಡಿದ್ದೇನೆ, ಐದ್ನೂರು ರೂಪಾಯಿ ಕೂಡ ಆಗಿಲ್ಲ.
ಹಾ
ಇದ್ರಲ್ಲಿ ಎಲ್ಲ ಇದೆ, ಚಿಪ್ಸ್ ಇದೆ, ಎಲ್ಲ ಇದೆ, ಕ್ಯಾಬೇಜ್ ಇದೆ, ಗೆಣಸಿದೆ, ಮತ್ತೆ ಫ್ರೆಶ್ ಇದೆ.
ತಗೊಂಡು ಹಾ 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 ಹ್ಮ್ ಹ್ಮ್ ಹ್ಮ್
ಅಲ್ಲಿದ್ದು ಯಾವಾಗೂ ಒಂದು ವಾರ ಹದಿನೈದು ದಿನ ಎಲ್ಲ ಮುಂದಿಟ್ಟು ಇಟ್ಟಿರ್ತಾರೆ, ಗೊತ್ತೇ ಆಗಲ್ಲ. ಇದು ಮಾತ್ರ ಫ್ರೆಶ್ ಇದೆ.
ಹ್ಮ್ ಹ್ಮ್
ಹ್ಮ್ ತುಂಬಾ ಚೆನ್ನಾಗಾಯ್ತು ಇದೆ.
ಸರ್, ಈಗ ಮಧ್ಯವರ್ತಿಗಳ ಲಿಂಕ್ ಇಲ್ಲದೆ ರೈತರು ನೇರವಾಗಿ ನಿಮ್ ಕೈಗೆ ತರಕಾರಿಗಳನ್ನ ಕೊಡ್ತಾ ಇದಾರಲ್ಲ, ಸೊ ಅದು ಕಡಿಮೆ ಬೆಲೆ ಕೊಡ್ತಿದ್ದಾರೆ.
ಹ್ಮ್ ಹೌದು,
ಸೊ ಈಗ ರೈತರಿಗೆ ಇಷ್ಟು ದಿನ ಆಗ್ತಿರೋ ನಷ್ಟದ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಇವಾಗ ಪಾಸ್ಟ್ is history ಆಗಿದ್ದಾಯ್ತು.
ಹಾ
ಅಟ್ಲೀಸ್ಟ್ ಇವಾಗಾದ್ರೂ ಎಚ್ಚೆತ್ಕೊಂಡಿದ್ದೇವೆ, ಇದು ಕಂಟಿನ್ಯೂ ಮಾಡಬೇಕು.
ಹಾ ರೈಟ್
ಇವಾಗ ಸುಮ್ಮ ಹಳೆ ಸುದ್ದಿ ಮಾತಾಡಿ ಏನು ಉಪಯೋಗ ಇಲ್ಲ.
ಹಾ
ಇವಾಗ ಅಟ್ಲೀಸ್ಟು ನಾವು ಮೋಟಿವೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ನಮ್ಮ ಜನಗಳಿಗೆ ಕೂಡ ಅವೇರ್ನೆಸ್ ಬರುತ್ತೆ.
ಹ್ಮ್ ಹ್ಮ್
ಮತ್ತು ಒಂದು ರಿಕ್ವೆಸ್ಟ್, ಎಲ್ಲರಿಗೂ ಪ್ಲಾಸ್ಟಿಕ್ ಯೂಸ್ ಮಾಡಬೇಡ ಅಂತ ಹೇಳಿ. Most of them ninety percent use ಮಾಡ್ತಾ ಇಲ್ಲ, ಯಾಕಂದ್ರೆ ರೇಟ್ ಕೂಡ ಕಡಿಮೆ ಇದೆ.
ರೈತರೇ ತಮ್ಮ ಬೆಳೆಗಳಿಗೆ ಬೆಲೆಯನ್ನ ನಿಗದಿಪಡಿಸುವಂತ ಈ ಒಂದು ಹೋರಾಟ ಹಿಂಗೆ ಮುಂದುವರಿಲಿ, ಯಶಸ್ವಿಯಾಗಿ ಮುಂದುವರಿಲಿ.
ಹಾ ಎಸ್ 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 ಒಂದು ತಿಂಗಳಿಗೆ ಒಂದ್ಸಲ.
ಓಕೆ, ಅದಕ್ಕೆ ನಮ್ಮ ಗ್ರಾಹಕರು ಕೈ ಜೋಡಿಸ್ಬೇಕಲ್ರಿ.
ಹೌದು ಹೌದು
ಪಾಪ ಅವ್ರು ನೋಡಿ ಇವಾಗ ಹಾಸನ ಅಲ್ಲೆಲ್ಲಿಂದೆಲ್ಲ ತಗೊಂಡ್ ಬಂದಿದ್ದಾರೆ. ಸೊ ಅದಕ್ಕೆಲ್ಲ ಟ್ರಾನ್ಸ್ಪೋರ್ಟ್ ಖರ್ಚೆಲ್ಲ ಇರುತ್ತೆ.
ಹೌದು ಹೌದು
ಸೊ ನಮ್ಮ ಗ್ರಾಹಕರು ಅವ್ರ ಕೈ ಜೋಡಿಸಿದ್ರೆ ಅವ್ರು ಈ ರೀತಿಯಾಗಿ ಬರ್ಲಿಕ್ಕೆ ಸಾಧ್ಯ ಆಗತ್ತೆ.
ಖಂಡಿತ ಖಂಡಿತ ಖಂಡಿತ. ಇನ್ನೂ ಎವ್ರಿ ಮಂತ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ ಈ ತರ ಬಂದ್ರೆ ಒಂದು ವಾರ ಅಥವಾ ಮೂರ್ ನಾಲ್ಕು ದಿನ ಇದ್ರೆ ಸಾಕು.
ಹಾ ಹಾ
ಯಾಕಂದ್ರೆ ಎಲ್ಲ ಸ್ಯಾಲ್ರಿ ಟೈಮ್ ಇದ್ದಾರೆ ಆರ್ ಆರ್ ನಗರಲ್ಲಿ.
ಹಾ ಹಾ
ಯಾವಾಗ ಸ್ಯಾಲ್ರಿ ಬರುತ್ತೆ ಅವಾಗ ಇಟ್ರೆ ತುಂಬಾ ಚೆನ್ನಾಗಿ ಇದಾಗುತ್ತೆ.
ಹಾ ವ್ಯಾಪಾರ ಆಗತ್ತೆ.
ಎಲ್ಲೆಲ್ಲೋ ಮಾಲಲ್ಲಿ ಹೋಗಿ ಹತ್ತು ಸಾವಿರ ಮಾಡ್ತೀವಿ, ಎಂಟೆಂಟು ಸಾವಿರ ಆಗುತ್ತೆ.
ಹಾ ಹಾ
ಇಲ್ಲಿ ಎರಡ್ ಸಾವಿರ ಮೂರ್ ಸಾವಿರ ಮುಗಿದು ಬಿಡುತ್ತೆ ನಮ್ದೆಲ್ಲ ಪರ್ಚೇಸಿಂಗ್. ಸೊ ಅದಕ್ಕೆ ಒಂದು ರಿಕ್ವೆಸ್ಟ್
ಇವಾಗ ನೀವು ನೋಡಿ ಬೆಲೆ ಏರಿಕೆ ಹೊಡೆತ ಯಾವ ರೀತಿ ರೈತರಿಗೆ ಇದು ಜನಗಳಿಗೆ ಎಷ್ಟು ಇದನ್ನ ಆಗ್ತಾ ಇದೆ.
ನೋಡಿ. ಹೌದು, ಜನಗಳಿಗೆ ಹೌದು ಹೌದು
ಸೊ ಹಿಂಗೆ ರೈತರು ಬಂದ್ ಹಿಂಗ್ ಕೊಡ್ತಾ ಇರೋದ್ರಿಂದ ಸಾರ್ವಜನಿಕರಿಗೂ ಒಂದ್ ರೀತಿ ಒಳ್ಳೇದೇ ಅನುಕೂಲ.
ಹೌದು ಹೌದು ತುಂಬಾ ಒಳ್ಳೇದು, ತುಂಬಾ ಒಳ್ಳೇದು, ತುಂಬಾ ಒಳ್ಳೇದು.
ಹ್ಮ್
ನೀವು ಕೂಡ ಸ್ವಲ್ಪ ಬೇರೆಯವ್ರು ಕೂಡ ಹೇಳಿ. ಧನ್ಯವಾದ.
<laughs> ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ಜಯಮಂಗಳ.
ಎಲ್ಲಿಂದ ಬಂದಿರೋದು?
ಇಲ್ಲೇ ಆರ್ ಆರ್ ನಗರದಲ್ಲಿ ಹತ್ತಿರ ಸ್ಪರ್ಶ ಹಾಸ್ಪಿಟ್ಲ್ ಇದೆ, ಅಲ್ಲಿ ನಾನು
ಹಾ, ಈ ರೈತ ಸಂತೆ ಬಗ್ಗೆ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ನನಗೆ ಕಳಿಸಿದ್ರು. ಪೇಪರ್ ಓದೋ ಅಭ್ಯಾಸ ಇದೆ, ಸೊ ಬೆಳಗ್ಗೆ ಪ್ರ ಹಾ ಬಂದಿತ್ತು, ಅದನ್ನ ನೋಡ್ಕೊಂಡು ಬರ್ತೀವಿ ನಾವು.
ಎಲ್ಲಿ ಪ್ರಜಾವಾಣಿ ಒಳಗ್ ಬಂದಿತ್ತಾ? ಹ್ಮ್
ಸ್ವಲ್ಪ ಪೇಪರ್ ಓದೋ ಅಭ್ಯಾಸ ಇದೆಯಲ್ಲ, ನಮಗೆಲ್ಲ ಗೊತ್ತಾಗೋಗುತ್ತೆ.
ಹಾ ಓಕೆ ಓಕೆ
ಸೊ ಬಂದ್ವಿ. ನಾನು ಯೂಟ್ಯೂಬರ್, ಸೊ ಒಂದು ವಿಡಿಯೋ ಮಾಡಿ ಎಂದಿದ್ರು, ಹಾಗೆ ಬಂದೆ.
ಹಾ ಹಾ ಹೌದಾ?
ಹಾ ಹಾ
ಓಕೆ, ಈಗ ನಮ್ಮ ರೈತರಿಗೆ ಆಗ್ತಾ ಇರೋ ಅನ್ಯಾಯದ ಬಗ್ಗೆ ಗೊತ್ತು ನಿಮ್ಗೆ? ಮಧ್ಯವರ್ತಿಗಳ ಮಧ್ಯಸ್ಥಿಕೆ ಮಧ್ಯೆ ಗ್ರಾಹಕರಿಗೂ ಅನ್ಯಾಯ, ಇಲ್ಲಿ ನಮ್ಮ ರೈತರಿಗೂ ಅನ್ಯಾಯ.
ಹೌದು.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇದ್ರ ಬಗ್ಗೆ ಏನಂತಂದ್ರೆ, ರೈತರಿಗೆ ತಾವು ಈಗ ಒಂದು ಬದನೆಕಾಯಿ ಬೆಳಿತಾರೆ ಪಾಪ ಅನ್ಕೊಳ್ಳಿ, ಒಂದ್ ಕೆಜಿಗೆ ಅವ್ರಿಗೆ ಮೂರು ರೂಪಾಯಿ ನಾಲ್ಕು ರೂಪಾಯಿ ಸಿಕ್ಕುತ್ತೆ.
ಹ್ಮ್ ಹ್ಮ್
ಈಗ ನಾವು ತಗೊಳ್ಳೋ ಹೊತ್ತಿಗೆ ಅದೊಂದು ಆ, ಜಾಸ್ತಿ ಒಂದ್ ಇಪ್ಪತ್ತೈದು ಮೂವತ್ತು ನಲ್ವತ್ತು ಹಾಗೆ ಇರುತ್ತೆ.
ಮೂವತ್ತು ನಲ್ವತ್ತು ರೂಪಾಯಿ. ಹ್ಮ್ ಹ್ಮ್
ಮಧ್ಯ ಎಲ್ಲಿ ಹೋಯ್ತು? ಯಾರು ತಗೋತಾರೆ, ಯಾರು ಮಾಡ್ತಾರೆ?
ಹ್ಮ್
ಅವ್ರಿಗೂ ಇಲ್ಲ.
ಹ್ಮ್
ನಾವು ಜಾಸ್ತಿ ಗ್ರಾಹಕರು ತ ಇದ್ ಮಾಡಿ ತಗೊಳ್ಳೋದು. ನಾವು ಗ್ರಾಹಕರು ಬಿಟ್ಬಿಟ್ಟು ಏನೋ ಒಂದ್ ನಾಲ್ಕು ಐದು ರೂಪಾಯಿ ಹತ್ತು ರೂಪಾಯಿ ಅಂದ್ರೆ ತಗೊಂಡ್ಬಿಡ್ತೀವಿ. ಅವ್ರು ಬೆಳೆದವ್ರಿಗೆ ಏನೂ ಲಾಭ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ತುಂಬಾ ಬೇಜಾರಾಗುತ್ತೆ.
ಅದು ತುಂಬಾ ಬೇಜಾರಾಗುತ್ತೆ. ಸೊ ಹಾಗಾಗಿ ಈ ತರ ಒಂದು ಮಾಡ್ತಾ ಇರೋದು ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ಜನರನ್ನ ಜನರನ್ನ ಎಲ್ಲರೂ ಅದಕ್ಕೆ ತಲುಪಿಸ್ಬೇಕಿದ್ನ. ಎಲ್ಲರೂ ಇಲ್ಲೇ ಬಂದು ಒಂದ್ ಸಂತೆ ಅಂತ ಮಾಡ್ಬೇಕು. ಹಿಂದೆಲ್ಲ ಸಂತೆಲೇ ತಾನೇ ತಗೊಳ್ತಾ ಇದ್ದಿದ್ದು. ಈಗ್ಲೂ ನಂಗೆ ಸಂತೆ ಅಂದ್ರೆ ತುಂಬಾ ಇಷ್ಟ. ಸಂತೆ ಅಂದ್ರೆ ನಾನೇ ಹೊರಟೋಗ್ತೀನಿ, ನಾನು ತುಂಬಾ ಇಷ್ಟ. ನಾನು ಬೆಂಗಳೂರಲ್ಲಿ ಇರ್ಬೋದು, ಬಟ್ ಎಲ್ಲಾರು ಸಂತೆ ಅಂತ ಕಿವಿ ಬಿದ್ದ ತಕ್ಷಣ ಹೊರಟೋಗ್ತೀನಿ.
ಒಟ್ಟಿನಲ್ಲಿ ನಮ್ಮ ರೈತರಿಗೆ ಸಂತೆ ಮಾಡಿ ನಾವು ಬರ್ತೀವಿ ಅಂತೀರಾ?
ಹಾ ಹೋ ಖಂಡಿತ. ಸಂತೆ ಮಾಡಿದ್ರೆ ನಾನು ಎಲ್ಲಾರನ್ನೂ ಹುರಿದುಂಬಿಸ್ತೀನಿ, ಎಲ್ಲರೂ ಬನ್ನಿ ಅಂತೀವಿ. ಆ, ರೈತರಿಗೆ ನಾ- ನಮ್ಮಿಂದ ನಮ್ ಕೊಡುಗೆ, ನಾವ್ ಇನ್ನೇನು ಅವ್ರಿಗೇನು ಜಾಸ್ತಿ ನಾವು ಕೊಡಲ್ಲ. ಅವರು ಅಷ್ಟು ಬೆಳೆದಿದ್ದಕ್ಕೆ ಅವ್ರಿಗೊಂದು ಪ್ರತಿಫಲ ಸಿಗ್ಬೇಕು ಅವ್ರಿಗೆ.
ಈಗಾಗ್ಲೇ ಒಬ್ರು ಅಧ್ಯಕ್ಷರು ಹೇಳಿದ್ರು, ಈಗ ಮಾಲ್ಗಳಲ್ಲಿ ಮಾರುವಂತಹ ಈ ತರಕಾರಿಗಳಲ್ಲಿ ಕೆಮಿಕಲ್ಸ್ ಗಳನ್ನ ಜಾಸ್ತಿ ಸ್ಪ್ರೇ ಮಾಡಿರ್ತಾರೆ, ಯಾಕಂದ್ರೆ ಅಟ್ರಾಕ್ಟಿವ್ ಆಗಿ ಕಾಣ್ಬೇಕು, ಜಾಸ್ತಿ ದಿನ ಬಾಳಿಕೆ ಬರ್ಬೇಕಲ್ವಾ?
ಹಾ. ಹೌದೌದು. ಹೌದೌದು,
ಸೊ ಹೆಂಗೋ ಗೊತ್ತಿಲ್ಲ, ನಮ್ಮ ಗ್ರಾಹಕರಿಗೆ ಗೊತ್ತಿಲ್ಲದನೆ ಅವರ ಹೊಟ್ಟೆಗೆ ಕೆಮಿಕಲ್ ಸೇರ್ತಾ ಇದೆ.
ಸೇರ್ತಾ ಇದೆ ಖಂಡಿತ.
So ಇವತ್ತು ನಮ್ಮ ರೈತರು ಅಂಕು ಡೊಂಕನೆ ಇರ್ಲಿ, ಹೆಂಗೋ ಇರ್ಲಿ, ನಾನ್ ಮಾರ್ತೀನಿ ಅಂತ ಹೇಳ್ಬಿಟ್ಟು ಮಾರಾಟ ಮಾಡ್ತಾರೆ.
ಈಗ ಪಪ್ಪಾಯ ನೋಡಿ, ಇಲ್ಲಿ ಕಲರ್ಸ್ ನೋಡಿ, ಒಂದೊಂದೇ ಒಂದೊಂದೇ ಹಣ್ಣಾಗುತ್ತೆ. ಅಂಗಡಿಲಿ ಜೋಡಿಸಿರೋದು ಒಂದೇ ಟೈಮಿಗೆ ಹಣ್ಣಾಗುತ್ತೆ, ಅದು ಸಾಧ್ಯನಾ? ಇಲ್ಲ, Inject ಮಾಡ್ತಾರೆ, ಅದು ತಪ್ಪದು.
Because chemical.
ಯಾಕಂದ್ರೆ ಒಂದೇ ಹಾಕ್ಬಿಟ್ಟು ನಾವ್ ನಮ್ ದೇಹ ಸೇರ್ತಾ ಇದೆ ಅದು ಅಲ್ವೇ? ನಾವ್ ಇದೆಲ್ಲ ಬಿಟ್ಬಿಟ್ಟು ಬಣ್ಣಗಳಿಗೆ ಅಟ್ರಾಕ್ಟ್ ಆಗ್ತಾ ಇದ್ವಿ, ಅದು ನಾವು ಮಾಡಬಾರ್ದು. ರೈತರಿಂದ ನಾವು ಕರೆದು ಕರೆಸಿದ್ರೆ ಅವ್ರಿಗೂ ಒಂದ್ ನಮ್ಮಿಂದ ಅನುಕೂಲ ಆಗುತ್ತೆ, ನಮಗೂ ಒಳ್ಳೆ ದೇಹಕ್ಕೆ ಒಳ್ಳೆಯ ಒಂದ್ ತರಕಾರಿ, ಒಂದ್ ಧಾನ್ಯಗಳು, ಒಂದ್ ಎಣ್ಣೆ, ಎಲ್ಲ ತರ ನಮಗೂ ಒಂದ್ ಒಳ್ಳೆ ಸೇರುತ್ತೆ.
ಮತ್ತೆ ಏನ್ ಮಾಡ್ತೀರಿ, ನಮ್ಮ ರೈತರಿಗೆ ದರ ಬ- ನಿಗದಿ ಆಗ್ಲಿಲ್ಲ, ಮತ್ತೆ ಹಂಗಾಗಿ ಇವತ್ತು ರೈತ ಸಂತೆ ಅಂತ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹೌದು, ಒಂದ್ ದರ ನಿಗದಿ ಮಾಡ್ಬೇಕು ಅವ್ರಿಗೆ. ಅವ್ರಿಗೆ ಮಾಡಿದ್ರೆ ಅವ್ರಿಗೆ ತುಂಬಾ ಅನುಕೂಲ ಆಗುತ್ತೆ. ಅವ್ರು ಪಟ್ಟ ಪ್ರತಿಫಲಕ್ಕೆ, ಶ್ರಮಕ್ಕೆ ಅವ್ರಿಗೊಂದು ಬೆಲೆ ಕೊಡ್ಬೇಕಾಗುತ್ತೆ ನಾವ್ ಹೇಳೋದಲ್ವಾ?
ಓಕೆ, ಧನ್ಯವಾದ ಮೇಡಮ್.
ಧನ್ಯವಾದ.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ರವಿಶಂಕರ್ ಗರ್ಡನಗಿರಿ ಅಂತ.
ಈ- ಅಂದ್ರೆ ಈ ಆರ್ ಆರ್ ನಗರದಲ್ಲಿ
ಆ, ಇಲ್ಲೇ ಮೂವತ್ತು ವರ್ಷದಿಂದ ಇಲ್ಲೇ ಇದ್ದೀನಿ.
ಈ ರೀತಿಯಾದಂತ ಸಂತೆನ ಯಾವತ್ತಾದ್ರೂ ನೋಡಿದ್ರಾ?
ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಇಲ್ಲಿ ರೈತರಿಗೆ ಆಗ್ತಾ ಇರುವಂತ ಅನ್ಯಾಯದ ಬಗ್ಗೆ ನೀವು ನೇರವಾಗಿ ನೋಡ್ಲಿಕ್ಕೆ ಅವಕಾಶ ಸಿಕ್ತು ಅನ್ನಂಗಾಯ್ತು.
ಹೌದು ಹೌದು, ನಾನು ಒಂದ್ಸರಿ ನಂಜುಂಡಸ್ವಾಮಿ ಅವ್ರನ್ನ ಭೇಟಿ ಮಾಡಿದ್ದೆ.
ರೈಟ್.
ಅವರು ನಾನು ಕಾಲೇಜಲ್ಲಿ ಓದ್ಬೇಕಾರೆ ನಮ್ಮ ಕಾಲೇಜಿಗೆ ಬಂದಿದ್ರು. ಅವಾಗಲೇ ಅವ್ರು ಹೋರಾಟ ಶುರು ಮಾಡಿದ್ರು. ಅವ್ರ ಮನೆ ಇಲ್ಲೇ ರಾಜೇಶ್ವರಿ ನಗರದಲ್ಲೇ ಇದೆ. ಈಗಲೂ ಹಸಿರು ಸೇನೆ ಅಂತ ಬೋರ್ಡ್ ಇದೆ.
ಓಕೆ ಓಕೆ
ಬಟ್ ಇದ್ರ ಅವಶ್ಯಕತೆ ತುಂಬಾನೇ ಇತ್ತು.
ಹಾ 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 ಹಾ
ಈಗ ನೋಡಿ, ಒಂದು ಕಾಯಿಗೆ ಎಪ್ಪತ್ತು ರೂಪಾಯಿ ತ- ತಗೊಂತಾ ಇದ್ದಾರೆ.
ಯಾವ ಕಾಯಿ?
ತೆಂಗಿನಕಾಯಿಗೆ.
ಓಕೆ.
ಸೊ ಡೈರೆಕ್ಟ್ ಆಗಿ ರೈತರಿಂದಲೇ ಬಂದ್ರೆ.
ರೈತನ್ಗೆ ನಿಮ್ಗೆ ಎಷ್ಟು ಮಧ್ಯವರ್ತಿ ಎಷ್ಟು ಕೊಡ್ತಿದ್ದು?
ನಮ್ಗೇನು ಮೂವತ್ತು ರೂಪಾಯಿ.
ತೆಂಗಿನಕಾಯಿ?
ಮೂವತ್ತು ರೂಪಾಯಿ ಅಷ್ಟೇ.
ಮೂವತ್ತು ರೂಪಾಯಿಗೆ ಒಂದ್ ತೆಂಗಿನಕಾಯಿ, ನೀವು ಅರವತ್ತು ರೂಪಾಯಿ.
ಎಪ್ಪತ್ತು ರೂಪಾಯಿ ತಗೊಂತಾ ಇದ್ದಾರೆ.
ಎಪ್ಪತ್ತು ರೂಪಾಯಿ.
ಇವತ್ತಿಲ್ಲ.
ಅರವತ್ತು ರೂಪಾಯಿ, ಅರವತ್ತೈದು ರೂಪಾಯಿ ಮಾರ್ಕೆಟ್ ಅಲ್ಲಿ ಇದೆ.
ಹಾ, ಹಾ. ಅರವತ್ತರಿಂದ ಎಪ್ಪತ್ತು ರೂಪಾಯಿ ಮಾರುಕಟ್ಟೆ.
ನಾವು ತೆಂಗಿನ ತೋಟದವ್ರು ಆಕ್ಚುಲಿ ಗರ್ಡನ್ಗಿರಿ. ಅಲ್ಲಿ ಹೋಗಿ ತರಕ್ಕಾಗಲ್ಲ ಅನ್ಕೊಂಡು ಇಲ್ಲಿ
ಓಕೆ.
ಇಲ್ಲಿ ತಗೊ-
ಅಂದ್ರೆ ರೈತನಿಗೆ ಇಲ್ಲಿ ನೋಡಿ ಎಷ್ಟು ಮೋಸ ಆಗ್ತದೆ.
ಮೋಸ ಆಗ್ತಾ ಇದೆ, ಖಂಡಿತ.
ಮೂವತ್ತರಿಂದ ನಲವತ್ತು ರೂಪಾಯಿ ರೈತನಿಗೆ ಮೋಸ ಆಗ್ತಿದೆ.
ಅಲ್ಲ, ಹಾಪ್ಕಾಮ್ಸ್ ಮಾಡಿದ ಉದ್ದೇಶನೇ ಅದು, ಮಧ್ಯವರ್ತಿಗಳನ್ನ ತಡಿಬೇಕು. ಬಟ್ ಅಲ್ಲೂ ಯಾಕೋ ರೈತರಿಗೆ ಆ, ಅನುಕೂಲ ಆಗ್ತಾ ಇಲ್ಲ.
ಅನುಕೂಲ
ಅದರಿಂದ ಇದೊಂದು ಒಳ್ಳೆ ಇನಿಷಿಯೇಟಿವ್ ತಗೊಂಡಿದ್ದಾರೆ ರೈತ ಸಂಘದವರು.
ರೈತ
ನಾನು ಅವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ನಿಮಗೆ ಹೇಗ್ ಗೊತ್ತಾಯ್ತು ಆರ್ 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 ನಗರದಲ್ಲಿ ರೈತ ಸಂತೆ ನಡೀತಾ ಇದೆ ಅಂತ.
ಅವ್ರದ್ದೊಂದು ಇದು ಬಂತು, ಒಂದು ಪಾಂಪ್ಲೆಟ್ ಬಂದಿತ್ತು, ಪೇಪರ್ ಬಂದಿತ್ತು.
ಪಾಂಪ್ಲೆಟ್ ಬಂದಿತ್ತಾ? ಓಕೆ.
ನಾನು ಅದನ್ನೇ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾಕೆ ನನ್ನ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ಲ ಗೊತ್ತಾಗ್ಲಿ ಅಂತ.
ಹಾ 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 ಹಾ
ಸೊ ರೆಸ್ಪಾನ್ಸ್ ಬರುತ್ತೆ ಖಂಡಿತ. ಬಟ್ ಇದು ತುಂಬಾ ಇದು ಇದು ನಿರಂತರವಾಗಿ ನಡಿಬೇಕಿದು.
ಓಕೆ
ಸಪೋರ್ಟ್ ಮಾಡ್ತೀವಿ.
ಹಾ ಹಾ
ಆ, ಆ,
ಓಕೆ ಸರ್, ಧನ್ಯ.
ಅದರಿಂದ ಇದರಲ್ಲಿ ಸುಮಾರು ಮಧ್ಯಮ ವರ್ಗದವರಿಗೆ ತುಂಬಾ ಅನುಕೂಲ ಆಗುತ್ತೆ, ಬಡವರಿಗೆ ಮತ್ತೆ ಇದಕ್ಕೆ ಸುಮಾರು ಒಂದು ಐವತ್ತು ಪರ್ಸೆಂಟ್ ಖರ್ಚು ಉಳಿಯುತ್ತೆ.
ಹಾ ಹ್ಮ್ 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 ಗ್ರಾಹಕರಿಗೂ ಅನುಕೂಲ ಇದು.
ಹೌದು ಹೌದು.
ಹ್ಮ್ ಹ್ಮ್
ಮಧ್ಯವರ್ತಿನ ಆ, ಆ, ಬೇಡ.
ಬೇಡ ನಮ್ಗೆ ಮಧ್ಯವರ್ತಿ ಬೇಡ, ನಮ್ಗೆ ರೈತರೇ ಸಾಕು.
ನಾನು ಅದೇ ಅದೇ ಟ್ಯಾಗ್ ಲೈನ್ ಹಾಕಿನಿ, say good bye to middle man, ಜೈ ಕಿಸಾನ್ ಜೈ ಗ್ರಾಹಕ್ ಅಂತ.
ಹಾ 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 ಏನ್ ಅನಿಸ್ತಾ ಇದೆ ಸಾವಯವ ಕೃಷಿಯಲ್ಲಿ ಮಾವು?
ಹಾ, ಚೆನ್ನಾಗಿದೆ. ಇವಾಗ ಬಂದಿದೀವಿ, ತಗೊಂತಾ ಇದೀವಿ.
ಹಾ ಅಲ್ಲ ಸಾವಯವ
ಅದೇ ಆ, ಅಂದ್ರೆ ರೈತರು ಬೆಳೆದಿರೋದು
ಅಲ್ಲ ರೀ, ಇದು ಸಾವಯವದಲ್ಲಿ ಬೆಳೆದಿರೋದು, ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಆರ್ಗ್ಯಾನಿಕ್ಸ್ ಇಂದ.
ನಂಬುತ್ತೀರಾ ಇದು ಸಾವಯವದು ಅಂತ?
ಇನ್ನು ಅದೇ ಇವಾಗ ನಂಬ್ಲೇಬೇಕಲ್ವಾ, ಇವಾಗ ನಂಬಬೇಕು.
ಕಲರ್ ಇಲ್ಲ ಅವ್ರು ಹೇಳಿದಕ್ ನಂಬಿಕೆ ಬರ್ತಿದ್ಯಾ ಅಥವಾ ನೋಡಿದ್ರ ಮೇಲೆ ನ- ನಂಬಿಕೆ ಬರ್ತಿದ್ಯಾ?
ಇಲ್ಲ, ಇವ್ರು ನೋಡಿದ್ರು ನಂಬಿಕೆ ಬರುತ್ತೆ.
ಹಾ ಓಕೆ ಓಕೆ ಹಾ ಹಾ
ಬಟ್ ನಾವು ಬಂದಿರೋದೇ ಅದಕ್ಕೆ, ತಗೊಂಡ್ ಹೋಗ್ಲಿಕ್ಕೆ. ಆರ್ಗ್ಯಾನಿಕ್ಸು ನೋಡೋಣ, ಚೆನ್ನಾಗಿರುತ್ತೆ.
ಹಾ
ಆ, ರೈತರಿಗೆಲ್ಲ ಒಳ್ಳೇದಾಗ್ಲಿ.
ಓಕೆ, thank you.
ಆ, ಗ್ರಾಹಕರಿಗೆ, ನಮಗೂ, ರೈತರಿಗೂ, ಎಲ್ಲಾ ತರಗೂ ಒಳ್ಳೇದಾಗ್ಬೇಕು ಈ ಥರದ್ರಿಂದ.
ಹಾ ಒಟ್ನಲ್ಲಿ ಈ ಸಂತೆ ಮೂಲಕ ಗ್ರಾಹಕರಿಗೆ ರೈತರಿಗೆ ನೇರ ಸಂಪರ್ಕ.
ರೈತರಿಗೆ ನೇರ ಸಂಪರ್ಕ ಇದ್ರೆ ಒಳ್ಳೇದಾಗುತ್ತೆ.
ಹಾ ಓಕೆ, ತಪ್ಪಿಸ್ಕೊಳ್ಳೋದು.
ಈ ಮೀಡಿಯೇಟರ್ಗಳಿಂದ ತಪ್ಪಿಸ್ಕೋಬಹುದು, ನಾವೇ ಬಂದು ಡೈರೆಕ್ಟ್ ಪರ್ಚೇಸ್ ಮಾಡ್ಬೋದು.
ಹಾ ಹಾ ಹಾ
ಆ, ರೈತರುಗಳು ಅಷ್ಟೇ ಧೈರ್ಯವಾಗಿ ಬಂದು ಮಾರಾಟ ಮಾಡ್ಬೋದು.
ಓಕೆ, ಧನ್ಯವಾದ.